ಅಂಗಾರಕ ಸಂಕಷ್ಟಿ ಚತುರ್ದಶಿಯ ಶುಭಾಶಯಗಳು. ಪ್ರತಿ ತಿಂಗಳಲ್ಲಿ ಎರಡು ಬಾರಿ ಚತುರ್ಥಿ ತಿಥಿ ಬರುತ್ತದೆ. ಒಂದು ಚತುರ್ಥಿ ತಿಥಿ ಕೃಷ್ಣ ಪಕ್ಷದಲ್ಲಿ ಬಂದರೆ ಇನ್ನೊಂದು ಚತುರ್ಥಿ ತಿಥಿ ಶುಕ್ಲ ಪಕ್ಷದಲ್ಲಿ ಬರುತ್ತದೆ. ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯನ್ನು ಸಂಕಷ್ಟ ಚತುರ್ದಶಿ ಎಂದು ಕರೆಯಲಾದರೆ, ಶುಕ್ಲ ಪಕ್ಷದ ಚತುರ್ಥಿ ತಿಥಿಯನ್ನು ವಿನಾಯಕ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಇವಾಗ ಜ್ಯೇಷ್ಠ ಮಾಸವಿದ್ದು, ಈ ಮಾಸದ ಕೃಷ್ಣ ಪಕ್ಷದ ಸಂಕಷ್ಟ ಚತುರ್ಥಿಯನ್ನು ಕೃಷ್ಣ ಪಿಂಗಳ ಸಂಕಷ್ಟ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಈ ಸಂಕಷ್ಟ ಚತುರ್ಥ ತಿಥಿಯು ಮಂಗಳವಾರ ಬಂದಿರುವುದರಿಂದ ಇದನ್ನು ಅಂಗಾರಕ ಸಂಕಷ್ಟ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಈ ದಿನ ಗಣಪತಿ ಪೂಜೆ ಮಾಡುವುದರಿಂದ ಮನೆಗೆ ಸಂತೋಷ, ಸುಖ ಮತ್ತು ಸಮೃದ್ಧಿ ಬರುತ್ತದೆ ಮತ್ತು ಎಲ್ಲ ಕಾರ್ಯಗಳಲ್ಲಿ ಯಶಸ್ಸು ಸಾಧಿಸಲಾಗುತ್ತದೆ ಎನ್ನುತ್ತಾರೆ. ಈ ಚತುರ್ಥಿಯನ್ನು ಅಂಗಾರಕ ಸಂಕಷ್ಟ ಚತುರ್ಥಿ ಎಂದು ಕರೆಯಲು ಒಂದು ಹಿನ್ನೆಲೆ ಇದೆ. ಭೂಮಾತೆಯ ಪೃಥ್ವಿಯ ಮಗನಾದ ಅಂಗಾರಕನು ಒಬ್ಬ ನಿಪುಣ ಋಷಿ ಮತ್ತು ಗಣೇಶನ ಮಹಾನ್ ಭಕ್ತನಾಗಿದ್ದನು. ಗಣೇಶನಿಗೆ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದನು. ಮಾಘ ಕೃಷ್ಣ ಚತುರ್ದಶಿ ಮಂಗಳವಾರದಂದು ಶ್ರೀ ಗಣೇಶರು ಅವನನ್ನು ಆಶೀರ್ವದಿಸಿದರು ಮತ್ತು ಏನು ಬೇಕೆಂದು ಕೇಳಿದರು. ಎಂದೆಂದಿಗೂ ಗಣೇಶನ ನಾಮ ಸ್ಮರಣೆಯಾಗಲಿ ಎಂಬುದೇ ನನ್ನ ಏಕೈಕ ಆಶಯ ಎಂದು ಅಂಗಾರಕ ವ್ಯಕ್ತಪಡಿಸಿದರು. ದೇವರು ಅವನ ಆಸೆಯನ್ನು ಪೂರೈಸಿದರು ಮತ್ತು ಅಂಗಾರಿಕ ಚತುರ್ಥಿಯಂದು ಗಣೇಶನನ್ನು ಪೂಜಿಸುವವರ ಇಚ್ಛೆಯನ್ನು ಈಡೇರಿಸಲಾಗುವುದು ಎಂದು ಹೇಳಿದರು. ಅಂದಿನಿಂದ ಮಾಘ ಕೃಷ್ಣ ಚತುರ್ಥಿಯನ್ನು ಅಂಗಾರಕ ಚತುರ್ಥಿ ಎಂದು ಕರೆಯಲಾಯಿತು. ಇನ್ನು ವ್ರತ ಆಚರಿಸುವ ವಿಧಾನ. ಈ ದಿನದಂದು ಭಕ್ತರು ಬೆಳಗ್ಗೆಯಿಂದ ಸಂಜೆಯವರೆಗೆ ಕಟ್ಟುನಿಟ್ಟಿನ ಉಪವಾಸವನ್ನು ಆಚರಿಸುತ್ತಾರೆ. ಅವರು ರಾತ್ರಿಯಲ್ಲಿ ಚಂದ್ರನ ದರ್ಶನ, ಮಂಗಳಕರ ದರ್ಶನದ ನಂತರ ಉಪವಾಸವನ್ನು ಮುರಿಯುತ್ತಾರೆ. ಮೊದಲು ಗಣೇಶರಿಗೆ ಪ್ರಾರ್ಥನೆ ಮತ್ತು ಪೂಜೆಯನ್ನು ಸಲ್ಲಿಸುತ್ತಾರೆ. ನಂತರ ಚಂದ್ರನಿಗೆ ಪೂಜೆಯನ್ನು ಸಲ್ಲಿಸುತ್ತಾರೆ. ಭಕ್ತರು ಈ ಮಂಗಳಕರ ದಿನದಂದು ಪ್ರಾರ್ಥಿಸಿದರೆ ಅವರ ಇಷ್ಟಾರ್ಥಗಳು ಈಡೇರುತ್ತವೆ ಎಂದು ನಂಬಲಾಗಿದೆ. ಅಂಗಾರಿಕ ಸಂಕಷ್ಟಿ ಎಂದರೆ ತೊಂದರೆ ಸಮಯದಲ್ಲಿ ವಿಮೋಚನೆ. ಅದರಿಂದ ಈ ಉಪವಾಸವನ್ನು ಆಚರಿಸುವುದು ವ್ಯಕ್ತಿಯ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತದೆ ಎಂದು ನಂಬಲಾಗಿದೆ. ಏಕೆಂದರೆ ಶ್ರೀ ಗಣೇಶರು ಎಲ್ಲ ಅಡೆತಡೆಗಳನ್ನು ನಿವಾರಿಸುವವರು ಮತ್ತು ಬುದ್ಧಿವಂತಿಕೆಯ ಸರ್ವೋಚ್ಚ ಅಧಿಪತಿ. ಈ ದಿನ ಓಂ ಗಂ ಗಣಪತಯೇ ನಮಃ ಅಥವಾ ಓಂ ಶ್ರೀ ಗಣೇಶಾಯೇ ನಮಃ ಎಂದು ಗಣಪತಿ ಮಂತ್ರವನ್ನು ಪಠಿಸಲಾಗುತ್ತದೆ.
ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ.